ಕರ್ನಾಟಕ ರಾಜ್ಯ ಬಲಗೈ ಹೊಲೆಯ ಜಾತಿಗಳ ಸಂಬಂಧಿತ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಬೀದರ್ ವತಿಯಿಂದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಮಿತಿಯ ಅಧ್ಯಕ್ಷರಾದ ಮಾರುತಿ ಬೊದ್ದೆ, ಉಪಾಧ್ಯಕ್ಷರಾದ ವಿಠಲದಾಸ್ ಪ್ಯಾಗೆ, ಗೌರವಾಧ್ಯಕ್ಷರಾದ ಕಾಶಿನಾಥ್ ಚಲ್ವೆ ಅವರು ಮಾತನಾಡಿ ಮಾರ್ಚ್ 23ರಂದು ಬೆಂಗಳೂರಿನಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್.
1ನೇ ಆಗಸ್ಟ್ 2024ರಂದು ಮಾನ್ಯ ಉಚ್ಚ ನ್ಯಾಯಾಲಯದ 7 ನ್ಯಾಯಾಧೀಶರನ್ನು ಒಳಗೊಂಡ ಪೀಠ
ಎನ್. ನಾಗಮೋಹನದಾಸ್ ಏಕಸದಸ್ಯ ವಿಚಾರಣೆ ಆಯೋಗದ ಅಧ್ಯಕ್ಷರಿಗೆ ಮನವಿ ಸಲ್ಲಿಕೆ ಹಾಗೂ ಒಳ ಮೀಸಲಾತಿ ಕುರಿತು ರಾಜ್ಯ ಮಟ್ಟಿಗೆ ವಿಚಾರಣೆ ಸಂಕಿರಣ ಕಾರ್ಯಕ್ರಮದ ವಿವರವನ್ನು ತಿಳಿಸಿದರು.
ಈ ದೇಶದ ರಾಜ್ಯಗಳಿಗೆ ಒಂದು ಅಧಿಕಾರವನ್ನ ಕೊಟ್ಟಿರೋದು, ಒಳ ಮೀಸಲಾತಿಯನ್ನ ಜಾರಿ ಮಾಡುವುದಕ್ಕೆ ಆಯಾ ರಾಜ್ಯಗಳು
ಈ ಸಂದರ್ಭದಲ್ಲಿ ಮಹೇಶ್ ಗೋರ್ನಳಿಕರ್, ವಿನಯ್ ಮಾಳ್ಗೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಅಧಿಕಾರ ಹೊಂದಿವೆ. ಒಳ ಮೀಸಲಾತಿಯನ್ನ ಜಾರಿ ಮಾಡುವುದಕ್ಕಿಂತ ಮುಂಚೆ ವೈಜ್ಞಾನಿಕ ಆಧಾರದ ಮೇಲೆ ಆಯಾ ಉಪಜಾತಿಗಳ ಸಂಖ್ಯೆಯನ್ನ ಆಧರಿಸಿ ಅಥವಾ ಸರ್ವೆಯನ್ನ ಮಾಡೋದ್ರ ಮುಖಾಂತರ ಅದನ್ನ ಡಾಟಾ ಕಲೆಕ್ಟ್ ಮಾಡಿದ ಮೇಲೆ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ಹೇಳಿಕೆ ಕೊಟ್ಟ ಮೇಲೆ, ಅಭಿಪ್ರಾಯವನ್ನ ನೀಡಿದ ಮೇಲೆ ತಕ್ಷಣದಲ್ಲಿ ಭಾರತ ದೇಶದ 3 ರಾಜ್ಯಗಳು ಹರಿಯಾಣ, ತೆಲಂಗಾಣ ಮತ್ತು ಕರ್ನಾಟಕ ರಾಜ್ಯಗಳು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡುವುದಕ್ಕೆ ಮುಂದಾಗಿವೆ. ಈಗಾಗಲೇ ತೆಲಂಗಾಣದಲ್ಲಿ ಅದನ್ನ ಜಾರಿ ಮಾಡಲಾಗಿದೆ. ಕರ್ನಾಟಕದಲ್ಲೂ ಸಹ ಕಳೆದ 3 ದಶಕಗಳಿಂದ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಹೋರಾಟ ನಡೆದಿರೋದು ತಿಳಿದಿರುವ ವಿಷಯ. ಅದರಲ್ಲಿ ವಿಶೇಷವಾಗಿ ಮಂದಕೃಷ್ಣ ಮಾದಿಗ ಅಂತ ಅವಿಭಜಿತ ಆಂಧ್ರ ಪ್ರದೇಶದಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಆಗ್ತದೆ. ಮುಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಸಹ ಆದಿಜಾಂಬವ, ಮಾದಿಗ ದಂಡೋರ ಸಮಿತಿ ಈ ರೀತಿ ಸಮಿತಿಗಳನ್ನ ರಚನೆ ಮಾಡಿಕೊಂಡು ಸ್ವಾತಂತ್ರ್ಯ ಆದ ಮೇಲೆ ಎಡಗೈ ಸಮುದಾಯಕ್ಕೆ ತುಂಬಾ ಅನ್ಯಾಯ ಆಗಿದೆ. ಹೆಚ್ಚು ಕಡಿಮೆ ಬಲಗೈನವರು ಎಲ್ಲ ಅವಕಾಶಗಳನ್ನ ಪಡೆದು ಸಬಲರಾಗಿದ್ದಾರೆ ಅನ್ನೋ ಒಂದು ಸುಳ್ಳು ಸಬೂಬನ್ನ ಇಟ್ಟು ಒಂದು ಆಯೋಗವನ್ನ ರಚನೆ ಮಾಡುವುದಕ್ಕೆ ಅವರು ಒತ್ತಾಯ ಮಾಡಿದಾಗ 2005ರಲ್ಲಿ ಸದಾಶಿವ ಆಯೋಗ ರಚನೆ ಆಗ್ತದೆ. ಅದು ತನ್ನ ವರದಿಯನ್ನು 2012ರಲ್ಲಿ ನೀಡಿದ ನಂತರ ನಾಲ್ಕು ಗುಂಪುಗಳನ್ನ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿ ಎಡಗೈ ಜನಸಂಖ್ಯೆ ಜಾಸ್ತಿ ಇದೆ, ನಂತರದ ಸ್ಥಾನದಲ್ಲಿ ಬಲಗೈ ಸಂಖ್ಯೆ ಇದೆ. ಬಲಗೈ ಅಥವಾ ಹೊಲೆಯ ಸಂಬಂಧಿತ ಜಾತಿಗಳು, ಎಡಗೈ ಅಂದರೆ ಮಾದಿಗ ಮತ್ತು ಸಂಬಂಧಿತ ಜಾತಿಗಳು. ಮೂರನೇ ಗುಂಪು ಸ್ಪೃಶ್ಯ ಜಾತಿಗಳು, ಅದರಲ್ಲಿ ಬಂಜಾರ ಅಥವಾ ಲಂಬಾಣಿ, ಕೊರಚ, ಕೊರಮ, ಬೋವಿ ಈ ರೀತಿ. ಮತ್ತೆ ಸಣ್ಣ ಸಣ್ಣ 10,000, 5,000 ತುಂಬಾ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಬುಡಕಟ್ಟಿಗೆ ಸೇರಿರ್ತಕ್ಕಂಥ ಜಾತಿಗಳನ್ನ ಸೇರಿಸಿ ನಾಲ್ಕನೇ ಇದನ್ನ ಮಾಡಿ ಅವರಿಗೆ ಎಡಗೈನವರಿಗೆ 6, ಬಲಗೈನವರಿಗೆ 5, ಸ್ಪೃಶ್ಯ ಜಾತಿಗಳಿಗೆ 3, ಮತ್ತೆ ಉಳಿದಿರ್ತಕ್ಕಂಥ ಜಾತಿಗಳಿಗೆ 1% ಒಳ ಮೀಸಲಾತಿ ಕೊಡಬಹುದು ಅಂತ ಸದಾಶಿವ ಆಯೋಗ ಅದನ್ನ ರೆಕಮೆಂಡ್ ಮಾಡುತ್ತೆ.
ಈ ಸಮಿತಿಯ ಉಪಾಧ್ಯಕ್ಷ ವೇದಿಕೆಯಲ್ಲಿ ಆಮೇಲೆ ಗಂಗಮ್ಮ ಫೋಲೆ ಮೇಡಮ್ ಕೂಡ ಉಪಾಧ್ಯಕ್ಷರಿದ್ದಾರೆ, ಸಹ ಕಾರ್ಯದರ್ಶಿಗಳು, ಆಮೇಲೆ ನಮ್ಮ ಸಮಾಜದ ಮುಖಂಡ ಇಲ್ಲಿ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶಿ ನಮ್ಮ ಸಮಿತಿಯ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿದೆ. ಈ ಸಮಿತಿಯ ಅಧ್ಯಕ್ಷ.
30 ವರ್ಷದಿಂದ ನಡೀತಾ ಇದೆ. ಕೆಲವೊಂದು ರಾಜಕೀಯ ಜನಗಳಿದ್ರಲ್ಲಿ ಮುತುವರ್ಜಿ ವಹಿಸಿಕೊಂಡು ಕೆಲವರು ಜಾರಿಗೆ ತರಬೇಕು, ಜಾರಿಗೆ ತರಬಾರ್ದು ಅಂತಕ್ಕಂಥ ರಾಜಕೀಯ ಪುಡಾರಿಗಳು, ಕೆಲವೊಂದು ಸ್ವಾಭಿಮಾನಿ ರಾಜಕೀಯ ಜನಗಳು ಮುಂದೆ ಬಂದು ಹೋರಾಟ ಮಾಡಿದ್ದಾರೆ. ಆದರೆ ನೀವು ಹೇಳಿದ ಪ್ರಕಾರ ರೈಟ್ ಕಮ್ಯುನಿಟಿದ್ದು ರಾಜಕೀಯ ಆಗಿರ್ಬೋದು, ಮತ್ತೆ ಯಾವುದೇ ರಾಜಕೀಯ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ಮತ ಬ್ಯಾಂಕ್ ಬೇಕಲ್ಲ, ಸೊ ಹಾಗಾಗಿ ಅವರು ಯಾವಾಗಲೂ ವಿರೋಧ ಆಗಲ್ಲ. ಹಂಗ ಈಗ ನಾವು ಮತ್ತೆ ನಮ್ಮ ಸಂಘಟನೆ ಮುಖಾಂತರ ನಮಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋ ಉದ್ದೇಶದಿಂದ ನಾವು ಇವತ್ತೇನಾದ್ರು ಈ ಗೋಷ್ಠಿಯನ್ನು ಕರೆದಿದ್ದೀವಿ. ಇಲ್ಲಿ ಮುಖ್ಯವಾಗಿ ಏನಿದೆ ಅಂತಾರೆ, ಸದಾಶಿವ ವರದಿಯಲ್ಲಿ ಕೇವಲ ಗುಲ್ಬರ್ಗ ಮತ್ತು ಬೀದರ್ ಜಿಲ್ಲೆ ಅನ್ಯಾಯ ಆಗಿದೆ. ಆ 5% ನಮಗೂ ಸಿಗ್ತದ ಅಂತಕ್ಕಂಥ ಒಂದು ನಮ್ಮ ಆಸೆ ಇತ್ತು. 6 5 3 1 ಏನು ಮಾಡಿದ ಬೈಫರ್ಕೇಶನ್, ಆ ಬೈಫರ್ಕೇಶನ್ದಲ್ಲಿ ನಮ್ಮ ಹೊಲೆಯ ಸಮುದಾಯವೂ ಇರಬಹುದು 5ರಲ್ಲಿ ಅಂತ ನಮ್ಮದು ನಿರೀಕ್ಷೆ ಇತ್ತು. ಆದರೆ ಏಕಾಏಕಿಯಾಗಿ ಏನ್ ಮಾಡಿದಾರೆ ಅಂದ್ರೆ 5ರಲ್ಲಿ ಸೇರಿಸೋದ್ ಬದಲಾಗಿ 1ರಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಕೇವಲ ಗುಲ್ಬರ್ಗ ಮತ್ತು ಬೀದರ್, ಹೊಲಿಯ ಹೊಲೆಯರ್. ಈಗ ನಮ್ಮ ಹೋರಾಟ ಏನಂದ್ರೆ, ನೀವು 5ರಲ್ಲಿ ಸೇರಿಸ್ಬಿಟ್ರೆ ಒಂದು, ಅಥವಾ ಮರು ಸಮೀಕ್ಷೆ ಮಾಡ್ರಿ ಒಂದು.
ಈ
ಇದು ಅವೈಜ್ಞಾನಿಕ ಸಮೀಕ್ಷೆ ಆಗಿದ್ದಲ್ಲ.
ಮಾಧುಸ್ವಾಮಿ ರಿಪೋರ್ಟ್
ಮಾಧುಸ್ವಾಮಿ ಆಗಿರ್ಬೋದು, ಸದಾಶಿವ ಆಗಿರ್ಬೋದು, ಮಾಧುಸ್ವಾಮಿ ಬಿ ಆಗಿದೆ.
ಓನ್ಲಿ ಒನ್, ಒಂದೇ ಶೇಕಡ ಒಂದೇ
ಅದರಲ್ಲಿ ಒಂದು ಸೇರಿಸಿದ್ರು. ಆ ಮಾಧುಸ್ವಾಮಿ ವರದಿಯಲ್ಲಿ ಹೊಲೆಯ ಹೊಲೆಯರಿಗೆ 1% ಸೇರಿಸಿದ್ರು. ಅದಕ್ಕೆ ನಾವು ವಿರೋಧ ಅದ. ಈಗ ಅದಕ್ಕೆ ನಾವೇನನ್ಬೋದು, ನಾವು ಬೇರೆ ಯಾವುದು ನಾವು ವಿರೋಧ ಮಾಡ್ತಾ ಇಲ್ಲ. ನಾವು ಆ ವರದಿ ಏನದ ವೈಜ್ಞಾನಿಕವಾಗಿ ಮಾಡ್ರಿ, ಡೋರ್ ಟು ಡೋರ್ ಮಾಡ್ರಿ, ಎಲ್ಲೋ ಕೂತು ಸಮೀಕ್ಷೆ ಮಾಡಿ ಅಂಕಿಅಂಶ ಅವ್ರೇನಂದ್ರೆ ಮಾದಿಗ ಇಷ್ಟಿದ್ದಾರೆ, ರೈಟು ಕಡಿಮೆ ಇದ್ದಾರೆ, ಲಂಬಾಣಿ ಇದ್ದಾರೆ, ಅದು ನಾವೇನ ಬೇಕಾಗಿಲ್ಲ. ವೈಜ್ಞಾನಿಕವಾಗಿ ಮನೆ ಮನೆಗೆ ಸಮೀಕ್ಷೆ ಮಾಡಿಕೊಂಡು ನಿಜವಾಗಿ ಅದರಲ್ಲಿ ಕ್ರಿಶ್ಚಿಯನ್ಸ್ ಯಾರಿದ್ದಾರೆ, ಮಾದಿಗ ಯಾರಿದ್ದಾರೆ, ಹೊಲೆಯರು ಯಾರಿದ್ದಾರೆ, ಸಮುದಾಯ ಇದ್ದಾರೆ, ಆರ್ಥಿಕ ಬಲಿಷ್ಠ ಯಾರಿದ್ದಾರೆ, ಇವೆಲ್ಲವನ್ನ ಸಮೀಕ್ಷೆ ಮಾಡಿದಾಗ ಅಂಕಿಅಂಶಗಳನ್ನ ಸರಿಯಾಗಿ ಸಿಗುತ್ತದೆ. ಅದಕ್ಕೆ ಆ ಸಂದರ್ಭದಲ್ಲಿ ಒಂದ್ ವೇಳೆ ಸಮೀಕ್ಷೆ ಡೋರ್ ಟು ಡೋರ್ ಮಾಡಿದ್ರಂದ್ರೆ ಆ ಸಂದರ್ಭದಲ್ಲಿ ಯಾರು ಹೆಚ್ಚಿಗೆ ಆಗ್ತಾರೋ ಗೊತ್ತಿಲ್ಲ. ಈಗ 2011 ಸಮೀಕ್ಷೆ ಅದ ಇದು. ಇವಾಗ ಮತ್ತೇನು ಹೊಲಿಯ ರೈಟ್ ಕಮ್ಯುನಿಟಿನೇ ಹೆಚ್ಚಿಗೆ ಆಗ್ಬೋದು, 6 ಅದಾಗ್ಬೋದು, 5 ಮಾದಿಗ ಆಗ್ಬೋದು. ಅದಕ್ಕೆ ನಾವು ಎಂಬ ಉದ್ದೇಶ ಅಂದ್ರೆ ಸಮೀಕ್ಷೆ ವೈಜ್ಞಾನಿಕವಾಗಲಿ ಮತ್ತೆ ಕರೆಕ್ಟ್ ಆಗಿರ್ಲಿ. ಅದರಲ್ಲಿ ಸಮೀಕ್ಷೆ ಆದ ನಂತರ ಅದರಲ್ಲಿ ನೀವು ಒಂದ್ ವೇಳೆ ನಮ್ಮ ಸಂಖ್ಯೆನೇ ಹೆಚ್ಚು ಇತ್ತು ಆ ಪ್ರತಿಶತ ಪ್ರಕಾರ 15 ಅಥವಾ 17 ಬೈಫರ್ಕೇಶನ್ ಮಾಡಿದ್ವಿ ಒಂದೈದು. ಎರಡನೇದು ಅಂದ್ರೆ ಈಗ ನಮಗ ಬೀದರ್ ಗುಲ್ಬರ್ಗದವರಿಗೆ ಹೊಲೆಯದರಿಗೆ 1% ಅಲ್ಲಿ ಯಾಕೆ ಸೇರಿಸಿದ್ರು ನೀವು? 1% ಸೇರಿಸ್ಬೇಕಾದ್ರೆ ಏನು ನೀವು ಏನು ಇಟ್ಕೊಂಡ್ರಿ, ನೀವು ಆಧಾರಗಳೇನು ಇಟ್ಕೊಂಡ್ರಿ? ಅದು ನಮ್ಮ ಹೋರಾಟ. ಹಾಗಾಗಿ ಈ ಒಂದು ನಮ್ಮ ಹೋರಾಟ 23ನೇ ತಾರೀಕಿಗೆ ಅಧ್ಯಕ್ಷರಿಗೆ ಏನ್ ಮನವಿ ಮಾಡ್ಕೊಳ್ಳೋದಂದ್ರೆ ಮರು ಸಮೀಕ್ಷೆ ಮಾಡ್ರಿ ಒಂದು, ಇಲ್ಲ ಅಂದ್ರೆ 5ರಲ್ಲಿ ನಮ್ಗೆ ಸೇರಿಸ್ರಿ, ಯಾರು ಬೀದರ್ ಮತ್ತು ಗುಲ್ಬರ್ಗ ಹೊಲೆಗೆ 1% ತೆಗೀರಿ ಅಂತಕ್ಕಂಥ ನಮ್ಮ ಹೋರಾಟ ಇದೆ. ಧನ್ಯವಾದ.
ನಾವು ಬೇರೆ ನಮ್ಮ ಅಣ್ಣ ತಮ್ಮೂರೇ, ನಾವೇನಿಗೆ ಗೊತ್ತು ಬೇಡ ಅಂತಿಲ್ಲ ಅವ್ರಿಗೆ. ಅವ್ರು ಮಾಡತ್ತಾರ ಅಂದ್ರ ಅವಾಗ ಏನಿತ್ತು, 6 5 5.5 ಇತ್ತು. 5.5 ಬಲಗೆ ಸಂಬಂಧಪಟ್ಟಂತ ಜಾತಿಗಳಿಗೆ 5, ಮಾದಿಗ ಸಂಬಂಧಪಟ್ಟಂತ ಜಾತಿಗಳಿಗೆ 6 ಇತ್ತು. ಅಣ್ಣ ತಮ್ಮರಿದ್ದೆ ಹಂಚ್ಕೊಂತಿಲ್ಲ ಅಂತ ತಿರ್ಲಿ ಎಂಬುದು ಇರ್ತೈತಿ. ಆದ್ರೆ ಮಾಧವ ಸ್ವಾಮಿ ಏನು ಆಯೋಗ ರಿಪೋರ್ಟ್ ಕಳಿಸ್ತೊಂದು, ಆ ರಿಪೋರ್ಟಲ್ಲಿ ಏನಿದೆ, 1% 89 ಜಾತಿಯಾಗ ಬೀದರ್ ಕಲಬುರಗಿ ಸಂಬಂಧಪಟ್ಟಂತ ಒಂದು ಹೊಲೆಯರ ಅಂತ ಜಾತಿ, ಈ ಹೊಲೆಯ ಜಾತಿಗೆ 1% 89 ಜಾತಿ ಕೂಡಿಸಿ ಕಳಿಸಿದ್ರು. ಆದ್ರೆ ಮುಂದೆ ಆಯೋಗ ಮುಂದೆ ನಾವು ಹೇಳಿಲ್ಲ ಅಂದ್ರ ಮುಂದಿನ ನಮ್ಮ ಪೀಳಿಗೆಗೆ, ನಮ್ಮ ಮುಂದಿನ ಮಕ್ಕಳಿಗೆ ನಾ ಯಾರು ಉತ್ತರ ಕೊಡ್ಬೇಕು? ಈ ಆಯೋಗ ಮುಂದೆ ನಾವು ತೋರಿಸ್ಕೋಬೇಕಿಲ್ಲ. ಇವತ್ತಿಗೆ ಇದು ಮೊದಲನೇ ಸರ್ತಿನೇ ಹೊಲೆಯ ಸಂಬಂಧಪಟ್ಟಂತ ಅಥವಾ ಬಲಗೈ ಸಂಬಂಧಪಟ್ಟಂತ ಜಾತಿ ಸಮಾವೇಶ ಮಾಡೋದಾಗ್ಲಿ, ಹೋರಾಟ ಮಾಡೋದಾಗ್ಲಿ ಮೊದಲನೇ ಸರ್ತಿ. ಅವ್ರು 25 ವರ್ಷಗಳು ಮಾಡ್ತಾ ಇದ್ದಾರೆ, ಅದನ್ನ ಎಂದೂ ಇದು ಮಾಡಲ್ಲ, ಇವತ್ತಿಗೂ ನಾವು ಇರೋದಿಲ್ಲ. ಆದ್ರ ಈ ಸರ್ಕಾರಗಳು, ಹಲವು ಸರ್ಕಾರಗಳು, ಅದು ಮಾಧುಸ್ವಾಮಿ ಅಧ್ಯಕ್ಷತೆ ಇದ್ದಾಗ ಪ್ರಭು ಚೌಹಾಣ್, ಜಾದವ್ರು ಅವ್ರ ನಾಲ್ಕೈದು ಮಂದಿ ಮಾಜಿ ಉಪ ಮುಖ್ಯಮಂತ್ರಿ ಕಾರಜೋಳ, ಗೋವಿಂದ ಕಾರಜೋಳ, ಇವರೆಲ್ಲ ಕಮಿಟಿಗಿದ್ರು. ಮತ್ತ ಅವಾಗ 1% ಹೊಲೆ ಹಾಕಿರೋ ಯಾರಿಗೂ ಗೊತ್ತಾಗಿಲ್ಲ. ನಮ್ಗೆಲ್ಲ ತುಳಿಬೇಕಂಬುದು ಇದೊಂದು ಬಿಜೆಪಿ ಆದಂತ ಕಮಲ ಪಾರ್ಟಿದವ್ರಿಗೆ ಗೊತ್ತಾಗಿಲ್ಲ. ಅಲ್ಲಿ ಶೆಡ್ಕಾಷ್ಟ ಇದ್ರು. ಹೊಲೆ ಎಂಬುದೇ ಒಂದು ಪದ ಅದ, ಮೇಜರ್ ಹೊಲೆಯ ಮಾದಿಗರಿಗೆ ಈಗ ಸಂಬಂಧಪಟ್ಟ ಜಾತಿಗಳು ಬೇರೆ ಉಪಜಾತಿಗಳು. ಈಗ ಹೊಲೆಯರಿಗೆ ನಮ್ಮಲ್ಲಿ ಈ ಕಡೆ ಕೆಳಗೆ ಹೋದ ಯಾವ ಸರ್ಕಾರದಾಗ ಮಹಾರ ಅಂತ, ಮರಾಠ ಬೆಲ್ಟ್, ಮಹಾರಾಷ್ಟ್ರ ಬೆಲ್ಟ್. ಇಲ್ಲ ಆಂಧ್ರ ತೆಲಂಗಾಣ ಬಾರ್ಡರ್ ಮೇಲೆ ನಾವು ಹೋದೆವು ಅಂದ್ರೆ ಮಾಲಾ ಅಂತಾರೆ, ಯಾದಗಿರಿ ರಾಯಚೂರ್ದಾಗ ಮಾಲಾ ಅಂತಾರೆ, ಮತ್ತೆ ಬಿಜಾಪುರದ ಚಲವಾದಿ ಅಂತಾರೆ. ಇನ್ನೊಂದ್ ಕಡೆ ಹೋದ್ರೆ ಒಂದು ಈಗ AKAD ಅವ, ಅದು ಬಹಳ ಕನ್ಫ್ಯೂಸ್ ಇದೆ, ಅದು ಕ್ಲಿಯರ್ ಮಾಡಬೇಕು. ಈಗ 35-40 ಲಕ್ಷ AKAD ಇದೆ ಸರ್. AK ಕೋಲಾರದಾಗ AK ಅಂದ್ರ ಮಾದಿಗಳು, ತುಮಕೂರ್ದಾಗ AK ಅಂದ್ರೆ ಹೊಲಿಯರು. ಮತ್ತೆ AKAD ಯಾರು ಪರಿಗಣಿಸ್ಬೇಕು, ಜನಸಂಖ್ಯೆ ಹೆಂಗ್ ಕೌಂಟ್ ಮಾಡ್ಬೇಕು?
ಇದು ವಾಲ್ಮೀಕಿ ಸಮಾಜ ಇದೇ ಸಮಸ್ಯೆ ಇದೆ. ಇವೇ ಕೆಲವು ಸಮಸ್ಯೆ.
ಆದ್ರ AKAD ಅದಲ್ಲ ನಮ್ಮ 101 ಜಾತಿಗೆ ಇಲ್ಲ ಸರ್. ಆದ್ರೂ ಒಂದು ರೂಢಿ ಹಾಕೊಂಡು ಹೋಗ್ಯಾರ ಇಲ್ಲಿ, ಸರ್ಟಿಫಿಕೇಟ್ ಕೊಡ್ಬೋದು, SN ಪರಿಗಣಿಸಿ ಅಂತ ಹೋಗ್ಯಾರ.
ಸರ್, ಮೀಸಲಾತಿನೇ ಯಾಕೆ ಬೇಕು?